ಭಾರತದ ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಅವರು ತಮ್ಮ ಅಧಿಕೃತ ಇಮೇಲ್ ವಿಳಾಸವನ್ನ ಜೋಹೋ ಮೇಲ್ ಪ್ಲಾಟ್ಫಾರ್ಮ್ಗೆ ಬದಲಾಯಿಸಿರುವುದಾಗಿ ಬುಧವಾರ ಘೋಷಣೆಯನ್ನ ಮಾಡಿದ್ದಾರೆ. ಈ ಕುರಿತು ತಮ್ಮ ಎಕ್ಸ್ ಖಾತೆಯಲ್ಲಿ ಪೋಸ್ಟ್ ಮಾಡಿರುವ ಅವರು, ಎಲ್ಲರಿಗೂ ನಮಸ್ಕಾರ, ನಾನು ನನ್ನ ಇಮೇಲ್ ವಿಳಾಸವನ್ನ ಜೋಹೋ ಮೇಲ್ಗೆ ಬದಲಾಯಿಸಿದ್ದೇನೆ. ದಯವಿಟ್ಟು ಈ ಬದಲಾವಣೆಯನ್ನ ಗಮನಿಸಿ. ಮುಂದಿನ ಎಲ್ಲ ಪತ್ರ ವ್ಯವಹಾರಗಳಿಗೆ ನನ್ನ ಹೊಸ ಇಮೇಲ್ ವಿಳಾಸ ಅಂದ್ರೆ Amit Shah dot B J P at Zoho mail dot in ಅನ್ನ ಬಳಸಿರಿ ಅಂತ ಸಾರ್ವಜನಿಕರಿಗೆ ಮನವಿ ಮಾಡಿದ್ದಾರೆ. ಮೊದಲ ನೋಟಕ್ಕೆ ಈ ಟ್ವೀಟ್ ಕೇವಲ ಇಮೇಲ್ ಬದಲಾವಣೆಯ ಕುರಿತು ಎಂದೇ ತೋರುತ್ತದೆ. ಆದರೆ ಟ್ವೀಟ್ನ ಕೊನೆಯ ಸಾಲಿನಲ್ಲಿದೆ ನಿಜವಾದ ಟ್ವಿಸ್ಟ್. ಅಮಿತ್ ಶಾ ತಮ್ಮ ಪೋಸ್ಟ್ ಕೊನೆಯಲ್ಲಿ "Thank you for your kind attention to this matter" ಎಂಬ ವಾಕ್ಯವನ್ನ ಬಳಸಿದ್ದಾರೆ. ಇದು ಡೊನಾಲ್ಡ್ ಟ್ರಂಪ್ ತಮ್ಮ ಭಾಷಣಗಳ ಕೊನೆಯಲ್ಲಿ ಎಂದಿಗೂ ಬಳಸುವ ಖಾಸಗಿ ಶೈಲಿ. ಇದೇ ವಾಕ್ಯವನ್ನ ಭಾರತೀಯ ಗೃಹ ಸಚಿವರು ಬಳಸಿರೋದು ಗಮನವನ್ನ ಸೆಳೆದಿದೆ. ಇದರಿಂದ ಭಾರತದ ಸ್ವದೇಶಿ ಜೋಹೋ ಮೇಲ್, ಗೂಗಲ್ ಜಿಮೇಲ್ ಮತ್ತು ಮೈಕ್ರೋಸಾಫ್ಟ್ ಔಟ್ಲುಕ್ಗೆ ನೇರವಾಗಿ ಸ್ಪರ್ಧೆ ನೀಡಲಿರುವುದು ಸ್ಪಷ್ಟವಾಗುತ್ತದೆ. ಸ್ವದೇಶಿ ತಂತ್ರಜ್ಞಾನ ಬಳಕೆಯನ್ನ ಉತ್ತೇಜಿಸುವ ಪ್ರಧಾನಿ ನರೇಂದ್ರ ಮೋದಿಯವರ ಅಭಿಯಾನದ ಭಾಗವಾಗಿ ಈಗಾಗಲೇ ಹಲವಾರು ಸರ್ಕಾರಿ ವಿಭಾಗಗಳು ಜೋಹೋ ಪ್ಲಾಟ್ಫಾರ್ಮ್ಗಳಿಗೆ ಕ್ರಮೇಣ ತಿರುಗುತ್ತಿವೆ. ಅಮಿತ್ ಶಾ ಅವರ ಸೇರ್ಪಡೆ ಈ ಕ್ರಮಕ್ಕೆ ಮತ್ತಷ್ಟು ವೇಗ ನೀಡಲಿದೆ ಎಂಬ ನಿರೀಕ್ಷೆ ಕೂಡ ಇದೆ. ಮುಂದಿನ ದಿನಗಳಲ್ಲಿ ಇತರ ಹಿರಿಯ ಅಧಿಕಾರಿಗಳು ಈ ಮಾರ್ಗವನ್ನು ಅನುಸರಿಸುವ ಸಾಧ್ಯತೆ ಕೂಡ ಇದೆ. ಇನ್ನು ಇತ್ತೀಚಿನ ವಾರಗಳಲ್ಲಿ ಸ್ವದೇಶಿ ತಂತ್ರಜ್ಞಾನ ಮತ್ತು ಅಪ್ಲಿಕೇಶನ್ಗಳಿಗೆ ಹೆಚ್ಚು ಬೆಂಬಲ ದೊರೆಯುತ್ತಿರುವ ಹಿನ್ನೆಲೆಯಲ್ಲಿ ಜೋಹೋ ಮೇಲ್ ಮತ್ತು ಅದರ ಸಂದೇಶ ಅಪ್ಲಿಕೇಶನ್ ಅರಟ್ಟೈ ದೇಶೀಯ ಪರ್ಯಾಯವಾಗಿ ಹೆಚ್ಚು ಜನಪ್ರಿಯತೆ ಗಳಿಸ್ತಾ ಇದೆ. ಇದು ಭಾರತದಲ್ಲಿ ತಯಾರಾದ ಪ್ಲಾಟ್ಫಾರ್ಮ್ಗಳತ್ತ ಸರ್ಕಾರದ ನಿಷ್ಠೆಯನ್ನ ತೋರಿಸುವ ಮಹತ್ವದ ಹೆಜ್ಜೆ ಎಂದು ವಿಶ್ಲೇಷಕರು ಹೇಳಿದ್ದಾರೆ.
ದೇಹದಲ್ಲಿ ಬ್ಯಾಡ್ ಕೊಲೆಸ್ಟ್ರಾಲ್ ಜಾಸ್ತಿ ಆದಾಗ ಹಾರ್ಟ್ ಅಟ್ಯಾಕ್ ಆಗೋ ಚಾನ್ಸಸ್ ಜಾಸ್ತಿ. ಇತ್ತೀಚೆಗಂತೂ ಸಿಕ್ಕಾಪಟ್ಟೆ ನ್ಯೂಸ್ನ ಕೇಳ್ತಾನೆ ಇದ್ದೀವಿ. ಸೊ ಬ್ಯಾಡ್ ಕೊಲೆಸ್ಟ್ರಾಲ್ನ ಕಮ್ಮಿ ಮಾಡೋದಕ್ಕೆ ಉತ್ತಮವಾದ ಆಹಾರ ತುಂಬಾ ಇಂಪಾರ್ಟೆಂಟು. ಜೀನಿ ಸ್ಲಿಮ್ ಯೂಸ್ ಮಾಡಿ. ಕರೆಕ್ಟ್, ಜೀನಿ ಸ್ಲಿಮ್ನಲ್ಲಿರುವಂತಹ ಎಷ್ಟೋ ಆಹಾರ ಧಾನ್ಯಗಳು ಕೊಲೆಸ್ಟ್ರಾಲ್ ಲೆವೆಲ್ನ ಕಮ್ಮಿ ಮಾಡೋದಕ್ಕೆ ಹೆಲ್ಪ್ಫುಲ್ ಆಗುತ್ತೆ. ಸೊ ಹೆಲ್ದಿ ಆಗಿರಿ, ಜೀನಿ ಸ್ಲಿಮ್ನ ಯೂಸ್ ಮಾಡಿ.